ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ನಿನ್ನೆ ಒಂದು ಲಾಸ್ಟ್ ಒಂದು ಕೆಥೆಡ್ರಲ್ ಪೈಪ್ ಅವ್ರ ಬಾಡಿಯಲ್ಲಿತ್ತು, ಅದೊಂದು ತೆಗಿಬೇಕಾಯ್ತು, ತೆಗೆದಾಯ್ತು. ನಿನ್ನೆ ನಾನು ಕೂಡ ಡಾಕ್ಟ್ರಿಗೆ ನಿನ್ನೆ ನೈಟ್ ಮಾತಾಡಿದೆ ರಾತ್ರಿ. ಫುಲ್ಲು 100% ಈಗ ಕ್ಯೂರ್ ಆಗಿದ್ದಾರೆ. ಇನ್ನೊಂದು 7-8 ದಿವಸ ಅಲ್ಲಿ ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಬರ್ತಾರೆ. He's fit to come. ಈಗ ಬಂದು ಕೆಲಸ ಮಾಡೋದಕ್ಕೂ ಏನು ತೊಂದರೆ ಏನಿಲ್ಲ. ಇನ್ನು ಸ್ಟಾರ್ಟ್ ಮುಂಚಿನಕ್ಕಿಂತನೂ ಹೆಂಗಿದ್ರು ಅದಕ್ಕಿಂತ ಚೆನ್ನಾಗಾಗೆ ಬರ್ತಾರೆ, ಏನು ತೊಂದರೆ ಇಲ್ಲ. ಬಟ್ ಎಲ್ಲ ಅವರ ಅಭಿಮಾನಿ ದೇವರುಗಳು ಅಂತೇಳಿ ಏನು ಹೇಳ್ತಾರೆ, ಅವರ ಆಶೀರ್ವಾದ, ಅವ್ರ ತಂದೆ ತಾಯಿಯವರ ಆಶೀರ್ವಾದ.
ಚಿಕಿತ್ಸೆ ಮೇಜರ್ ಅಂತ ಹೇಳ್ತಾ ಇದ್ರೆ.
ಹೌದು, major, major, yeah, it is major. ಅವರಿಗೆ ಅಬೌಟ್ 190 ಸ್ಟಿಚಸ್, ಇಂಟರ್ನಲ್ ಸ್ಟಿಚಸ್ ಇರ್ತದೆ. ಇಂಟರ್ನಲ್, ಎಕ್ಸ್ಟರ್ನಲ್ ಬರೀ 16-17 ಇರುತ್ತೆ. ಸೊ ಅದು ಆಪರೇಷನ್ ರೀತಿನೇ ಅದು. ಹೆಚ್ಚು shivanna ಅವ್ರು ಬಂದು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ.